ಮತ್ತು ಇನ್ನೊಬ್ಬ ಶರಣ, ಆತನು ಸಹಿತ ನಮಗ kushtagi ಪರಿಸರದವನೇ. ಆತ ಕೋಟಾರದ ಸೋಮಣ್ಣ ಅಂತಕ್ಕಂಥದ್ದು. ನೋಡಿ, ಕೊಟಾರ ಅಂದ್ರೆ ಆ ಪದಶ ಅರ್ಥವನ್ನು ನೋಡಿದಾಗ ಉಗ್ರಾಣದಲ್ಲಿ ಕಾರ್ಯನಿರ್ವಹಿಸುವ ಒಬ್ಬ ಕೆಲಸಗಾರ ಅಥವಾ ಕೂಲಿಕಾರ, ಕೂಲಿ ಕಾಯಕವನ್ನು ಮಾಡ್ತಾ ಇದ್ದ ಉಗ್ರಾಣ ದಾಸ್ತಾನು. ಇಲ್ಲಿ ಎಷ್ಟು ಉಗ್ರಾಣ ಅಂತಂದ್ರೆ, ಇಲ್ಲಿ ನಮಗ ಹಿಂದ ಕಾಲದ ಭತ್ತದ ಗದ್ದೆಗಳಿದ್ವು, ಬೇರೆ ಬೇರೆ ಇದ್ವು, ಜೊತೆಗೆ ಬೇರೆ ಬೇರೆ ಕೆಲಸ, ಒಂದು ಉಗ್ರಾಣದ ಕೆಲಸವನ್ನು ಕೂಲಿ ಮಾಡತಕ್ಕ. ಈಗ ನಾವು ಗಂಜಿನಲ್ಲಿ ಅಂತ ಹೇಳ್ತೀವಿ, ಗಂಜಿನಲ್ಲಿ ಹಮಾಲಿಗಳು ಕೂಲಿಗಳಿದ್ದಾರೆ. ಆ ಸಂದರ್ಭದ ವ್ಯವಹಾರದ ಸಂದರ್ಭದಲ್ಲಿ ತನ್ನ ಕಾಯಕವನ್ನಿತ ಮಾಡ್ತಾ ಇದ್ದ. ಆದ್ರೆ ಈತನನ್ನ ಇಲ್ಲಿ ಎಷ್ಟು ವಿಚಿತ್ರ ಅಂದ್ರೆ, ಈತನ ಮೇಲೆ ಪುರದ ಅಂದಿನ ಸೋಮೇಶ್ವರ ದೇವಸ್ಥಾನದ ಪ್ರಭಾವ ಬೀರುತ್ತೆ. ಈತ ವೈಷ್ಣವ ಪ್ರಭಾವಕ್ಕೊಳಗಾದ್ರೂ ಸಹಿತ ಮುಂದೆ ಬಸವಣ್ಣನ ಪ್ರಭಾವದಿಂದಾಗಿ ಏನ್ ಬಸವಣ್ಣ ಪ್ರಿಯ ನಿಕ್ಕಳಂಕ ಸೋಮೇಶ್ವರ ಅಂತ ಅಲ್ಲಿ ತನ್ನ ವಚನಾಂಕಿತವನ್ನ ಬಳಸಿಕೊಳ್ತಾನೆ ಅಂತಕ್ಕಂಥದ್ದು. ಆತನೊಂದು ಒಂದೇ ವಚನ, ಒಂದು ಬಹಳ ಅದ್ಭುತವಾದ ಅದು ಭಕ್ತ ಸ್ಥಳದ ವಚನ. ಜೊತೆಗೆ ಇಲ್ಲಿ ಸೂಕ್ಷ್ಮವಾಗಿ ಪುರದ ಸೋಮನಾಥ ಲಿಂಗನ ಪೂಜೆ ವೈಭವನು ಎಲ್ಲೋ ನಮಗೆ ಸೂಕ್ಷ್ಮ ಕಂಡು ಬರುತ್ತೆ, ಇನ್ನಾದ್ರ ಬಗ್ಗೆ ಗಮನಿಸಬೇಕಾಗಿದೆ ಅಂತಕ್ಕಂಥದ್ದು. ಆತನ ಒಂದು ಸುದೀರ್ಘ ವಚನ ನೋಡಿದಾಗ ನಮಗೊಬ್ಬ ಭಕ್ತ ಹೆಂಗಿರ್ಬೇಕು ಬಗ್ಗೆ ನಮ್ಗೆ ವಿಚಾರ ಬರುತ್ತೆ ಅಂತಕ್ಕಂಥದ್ದು. ಆತ ಇಲ್ಲಿ ಈ ವಚನದಲ್ಲಿ ಬಳಸ್ತಾನೆ ಮಾಡೋದು, ಧರಿಸೋದು, ಇನ್ನು ಮಾಡು ಭಾಷೆನ ಬಳಸ್ತಾನೆ. ಆ ಭಾಷಾ ವೈಶಿಷ್ಟ್ಯತೆಯಿಂದಾಗಿ ಜೊತೆಗೆ ಆತನ ಬಗ್ಗೆ ಸಿಗತಕ್ಕಂಥ ಬೇರೆ ಬೇರೆ ನಾವು ಕೆಲವು ಉಲ್ಲೇಖಗಳ ಮೂಲಕ ಆತ ಕೋಟಾರದ ಸೋಮಣ್ಣನು ಸಹಿತ ನಮ್ಮ ಈ kushtagi ಪ್ರದೇಶದವನು ಅಂತಕ್ಕಂಥವನು. ಆದ್ರೆ ಯಾವಾಗ ನಾವು kushtagi ಸೋಮಣ್ಣನ ಬಗ್ಗೆ ಇದೇ ಊರು ಅಂತ ಹೇಳಿದ, ಆ ಕೊಟಾರ ಸೋಮಣ್ಣ ಇಲ್ಲೇ ನಮ್ಮ kushtagi ಪರಿಸರ ಒಂದು ಸತ್ಯ ಅಂತಕ್ಕಂಥದ್ದು. ಇನ್ನು ಸ್ವಲ್ಪ ಆತ ಯಾವ ಊರಿನವನನ್ನು ನಾವು ಪತ್ತೆ ಹಚ್ಚಬೇಕಾಗಿದೆ. ಆದ್ರೆ ಆತ ಮುಂದೆ ಆತ ಕಲ್ಯಾಣಕ್ಕೆ ಹೋಗಿ ಅಲ್ಲೇ ತನ್ನ ಕೊನೆಯ ದಿನಗಳನ್ನು ನಮ್ಮದು ಮಾತ್ರ ಸತ್ಯ ಅಂತಕ್ಕಂಥದ್ದು. ಆತನ ಒಂದು ವಚನ ಹೀಗಿದೆ: ವಿಭೂತಿ ರುದ್ರಾಕ್ಷಿಯ ಧರಿಸಿ ಷಡಕ್ಷರಿಯಂ ಜಪಿಸಿ ಗುರು ಲಿಂಗ ಜಂಗಮದ ಆದ್ಯಂತವನರಿಯದೆ ಏನೆಂದು ಪೂಜಿಸುವಿರಿ ಆರಾಧಿಸುವಿರಿ? ಅದೆಂತಂದಳೆ ನೆಲದ ಮೇಲಣ ಶಿಲೆಯ ಕಲ್ಲು ಕುಟಿಕ ಕಡಿದು ಖಂಡಿಸಿ ಹರದನಾ ಕೈಯಲ್ಲಿ ಕೊಟ್ಟು ಮಾರಿಸಿಕೊಂಡುದು ಲಿಂಗವಾದ ಪರಿ ಹೇಗೆ? ನೋಡಿ ಹೆಂಗ್ ಪ್ರಶ್ನೆ ಮಾಡ್ತಾನಂತ ಮುಂದೆ ಅಂತ. ಅದೇ ಒಂದೇ ವಚನ ಇರೋದು. ಸಕಲ ವ್ಯಾಪಾರ ಅಳುವಿಂಗೆ ಒಳಗಾಗಿ ತೊಡೆಸಿ ಬರಿಸಿಕೊಂಡಿದು ಮಂತ್ರವಾದ ಪರಿ ಹೆಂಗೆ? ಅಜ್ಞಾನಿ ಮೃಗ ಪಶುವಿನ ಸಗಣಿಯ ಸುಟ್ಟುದು ವಿಭೂತಿಯಾದ ಪರಿ ಹೆಂಗೆ? ಪಂಚಭೂತಿಕದಿಂದ ಜನಿಸಿದ ವೃಕ್ಷದ ಫಲ ರುದ್ರಾಕ್ಷಿಯಾದ ಪರಿ ಹೆಂಗೆ?
ಸಕಲ ಜೀವವೆರಿಸಿ ಕರಗಿದ ಅಸಹ್ಯ ಜಲತೀರ್ಥವಾದ ಪರಿಯಂಗೆ, ಸಕಲ ಪ್ರಾಣಿಗಳ ಹಾರ 18 ಧ್ಯಾನ ಕ್ಷುಧಾಗ್ನಿಯಲ್ಲಿ ಜನಿಸಿ ಪಚನವಾದ್ದು ಪ್ರಸಾದವಾದ ಪರಿ ಹೆಂಗೆ ಅಂತ ಹೇಳ್ತಾ ಕೊನೆಗೆ ಪ್ರಶ್ನೆ ಮಾಡ್ತಾ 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 ಅದೆಂತಂದಡೆ ಅಂದ್ರೆ ಹೇಗಿರಬೇಕಾಗಿತ್ತು ಎಂಬುದಕ್ಕೆ ಆತ ಮತ್ತೆ ಉತ್ತರವನ್ನು ಹೇಗೆ ಕೊಡ್ತಾನೆ ಅಂತಕ್ಕಂಥ ಒಂದೇ ವಚನದಲ್ಲಿ ನಮ್ಮ ಇಡೀ ಸದ್ಭಕ್ತೆ ಇಡೀ ಆ ಒಂದು ಅಷ್ಟಾವರಣದ ಸ್ಥಿತಿಯನ್ನು ನಮ್ಮ ಕಣ್ಣು ಮುಂದೆ ತರ್ತಾನೆ ಅಂತಕ್ಕಂಥದ್ದು. ನಿಗಮಶಾಸ್ತ್ರಕ್ಕೆ ಅಗಣಿತವಾದ ನಾದ ಬಿಂದುವಿಗೆ ನಿಲುಕದ ನಿತ್ಯ ತೃಪ್ತ ಪರಂಜ್ಯೋತಿ ಲಿಂಗದ ವೈಭವಕ್ಕೆ ಅಂಗವಾದ್ದು ಈ ಗುರುವಲಾ ಎಂದು ಅರಿದು ಆ ಲಿಂಗದ ಚೈತನ್ಯ ಲಿಂಗವಲಾ ಎಂದು ಅರಿದು ಮಾಡುವುದು. ಇದು ಹೇಳಿದೆ ಮಾಡುವುದು, ಇದು ನಮ್ಮ ಭಾಷೆಯ ಬಳಕೆ ಅಂತಕ್ಕಂಥ. ಮುಂದೆ ಮುಂದೆ ಏನ್ ಹೇಳ್ತಾನಾತ, ತನು ಮನ ಧನ ವಂಚನೆ ಎಳೆದು ಗುರು ಭಕ್ತಿ ಸನ್ನಿಹಿತವಾಗಿ ಆ ಲಿಂಗದ ವದನ ಈ ಜಂಗಮವಲ ಎಂದರಿದು ಮಾಡುವುದು. ಆ ತನು ಮನ ಧನ ವಂಚನೆ ಎಳೆದು ಜಂಗಮ ಭಕ್ತಿ ಸನ್ನಿಹಿತವಾಗಿ ಆ ಲಿಂಗದ ಕಾಂತಿಯ ಬೆಳಗಿನ ಐಶ್ವರ್ಯಲಾ ಎಂದರಿದು ಧರಿಸುವುದು. ಶ್ರೀವಿಭೂತಿಯ ಆ ಲಿಂಗದ ಶೃಂಗಾರದ ಹರನಾಭರಣವಲ ಎಂದರಿದು ಅಳವಡಿಸುವುದು ರುದ್ರಾಕ್ಷಿಯನ್ನು. ಆ ಲಿಂಗದ ನಿತ್ಯ ಪದ ಸಂಯೋಗ ಶೇಷವಾತ ಎಂದರಿದು ಕೊಂಬುದು ಪ್ರಸಾದವನು. ಇಂತಿ ಎಲ್ಲವನ್ನರಿಯುವುದಕ್ಕೆ ಸಂತೋಷವಾಗಿ ಚರಿಸುವಾತನೇ ಸದ್ಭಕ್ತ. ಆತನ ಕಾಯ ಕರಣ ಪ್ರಾಣ ಭಾವಾದಿಗಳೆಲ್ಲವೂ ಸೋಂಕಿದೆಲ್ಲವೂ ಲಿಂಗದ ಸೋಂಕು, ಲಿಂಗದ ಕ್ರಿ, ಲಿಂಗದ ದಾಸೋಹ. ಇಂತಿ ತ್ರಿವಿಧವ ಸವೆದು ಅಳಿದುಳಿದ ಸದ್ಭಕ್ತನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು ಕಾಣ ಬಸವಣ್ಣ ಪ್ರಿಯ ನಿಕ್ಕಳಂಕ ಸೋಮೇಶ್ವರ. ಇದು ಸುದೀರ್ಘವಾದ ಆತನ ವಚನ. ಇಡೀ ವಚನದಲ್ಲಿ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಇವೆಲ್ಲವುಗಳ ಬಗ್ಗೆ ಹೇಗೆ ಹೇಳ್ತಾನೆ ಅಂತಂತಂದ್ರೆ ಎಷ್ಟು ಪ್ರಶ್ನೆ ಮಾಡ್ತಾರೆ. ನೀವು ಷಡಕ್ಷರಿ ಜಪಿಸ್ತೀರಿ, ಷಡಕ್ಷ ಅಂದ್ರೆ ನಮ ಶಿವಾಯ ಅಂತ, ಓಂ ನಮ ಶಿವಾಯ. ಇದನ್ನ ಹೇಳ್ತಾ ಹೇಳ್ತಾ ಈ ನೆಲದ ಮೇಲೆ ಸಿಗ್ತಕ್ಕಂಥ ಕಲ್ಲನ್ನ ಕಡಿದು ಖಂಡಿಸಿ ಅರ್ಧನ ಕೈಯಲ್ಲಿ ಅಂದ್ರೆ ವ್ಯಾಪಾರಿ ಕೈಯಲ್ಲಿ ಕೊಟ್ಟು ಮಾರಿಸಿಕೊಂಡು ಅದು ಹೆಂಗ್ ಲಿಂಗ ಆಗುತ್ತಾ ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ಬರೀ ನೀವು ಮಂತ್ರ ಹೆಂಗಾಗುತ್ತಾ, ಎಲ್ಲೋ ಬರೆದದ್ದು ಯಾರು ಹೇಳಿದ್ದು ಮಂತ್ರ ಹೆಂಗಾಗುತ್ತಾ, ಅಥವಾ ಯಾವುದೋ ಅಜ್ಞಾನಿ ಪಶು ಅಂದ್ರೆ ಅದಕ್ಕೆ ಪ್ರಾಣಿಗಳಿಗೆ ವಿವೇಕ ಇರೋದಿಲ್ಲ, ಆ ಸುಟ್ಟದ್ದು ಅದನ್ನ ವಿಭೂತಿ ಅಂತ ಹೆಂಗ್ ನೀವು ನಿರ್ಧಾರ ಮಾಡ್ತೀರಿ? ಗಿಡದಲ್ಲಿ ಬೆಳೆದದ್ದನ್ನ ಒಂದು ಫಲವನ್ನು ರುದ್ರಾಕ್ಷಿ ಅಂತ ನಿರ್ಧಾರ ಮಾಡ್ತೀರಿ? ಬರೀ ಆಹಾರದಿಂದದ್ದು ಸಸ್ಯಾಹಾರದೆಲ್ಲ ಸಸ್ಯದಿಂದ ಬಂದದ್ದು, ಇವುಗಳಿಂದ ಬಂದು ಎಲ್ಲ 18 ದಾನ ಶುದ್ಧದ್ದು ಪಚನ ಆದದ್ದು ಅದನ್ನ ಪ್ರಸಾದ ಹೆಂಗಂತ್ರಿ? ಆತ ಹೇಳೋದು ಇಷ್ಟೇ ಉದ್ದೇಶ. ಕೇವಲ ನಾವು ಒಂದು ಅದನ್ನ ವಸ್ತುಶಃ ನೋಡಬಾರ್ದು. ಆ ಗುರು ಲಿಂಗ ಜಂಗಮ ಭಿನ್ನವಾರ್ಥ ಒಳಾರ್ಥ ಇದೆ ಅಂತೇಳಿ ಆತನ ಉತ್ತರವನ್ನು ಕೊಡ್ತಾನೆ. ಎಷ್ಟು ನಾದ ಬಿಂದುವಿಗೆ ನಿಲುಕದ ನಿತ್ಯ ಪರಂ ಜ್ಯೋತಿ ಲಿಂಗದ ವೈಭವ. ನೋಡಿ, ಲಿಂಗದ ಬಗ್ಗೆ ಹಂಗಿರ್ಬೇಕು ನಮ್ಮ ಕಲ್ಪನೆ ಅಂತ ಹೇಳ್ತಾನೆ. ಒಬ್ಬ ಕೂಲಿಕಾರ ಶರಣ ಬರುವ ಒಂದೇ ಒಂದು ವಚನವನ್ನು ಬರೆದರೂ ಸಹಿತ ಇಡೀ ಅಲ್ಲಿಯ ಅನುಭವದ ಮತನಕ್ಕೆ ಒಳಗಾಗಿ ಆತ ಅಭಿವ್ಯಕ್ತಪಡಿಸಿತು ಅದ್ಭುತ ಅಂತಕ್ಕಂಥದ್ದು. ಅದಕ್ಕೆ ಲಿಂಗದ ವೈಭವ ಅಂಗವಾದ್ದು ಈ ಗುರುವಲ ಎಂದರಿದು. ಇವಾಗ ಪ್ರತಿ ಒಂದು ಮಾತು ಹೇಳ್ತಾನೆ, ಎಲ್ಲ ಮೂರು ಮೂರು ಸಲ ಹೇಳ್ತಾನೆ ಆ ಮಾತನ್ನ. ತನು ಮನ ಧನ ವಂಚನೆ ಎಳೆದು, ವಂಚನೆ ತನುವಿನಿಂದ ವಂಚನೆ ಆಗಬಾರ್ದು, ಮನಸ್ಸಿನಿಂದ ವಂಚನೆ ಆಗಬಾರ್ದು, ಧನದಿಂದ ವಂಚನೆ ಆಗಬಾರ್ದು. ಮತ್ತೆ ಹೇಳ್ತಾ ಮುಂದೆ ಏನ್ ಹೇಳ್ತಾನತ, ಯಾಕೆ ಆ ಲಿಂಗದ ವದನ ಈ ಜಂಗಮವಲ ಅಂತ ಹೇಳ್ತಾನೆ. ಇದು ಅದ್ಭುತ. ಆ ಲಿಂಗದ ಬಾಯಿ ಏನಾದ್ರೂ ಅದು ಜಂಗಮ ಅಂತಕ್ಕಂಥದ್ದು, ಈ ಸಮಾಜ ಅಂತಕ್ಕಂಥದ್ದು. ಆ ಲಿಂಗ ಇವತ್ತು ಪೂಜೆ ಮಾಡೋದಲ್ಲ, ಆ ಲಿಂಗಕ್ಕೆ ಅದು ಪರಿಣಾಮ ಬೀರ್ಬೇಕಾದ್ರೆ ಜಂಗಮ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅಂತ ಹೇಳ್ತಾನೆ. ಅದಕ್ಕ ಇದೆಲ್ಲ ಐಶ್ವರ್ಯ ಅಂದ್ರೆ ಯಾವುದು? ಅದು ವಿಭೂತಿ. ಈಗೆಲ್ಲ ಹೇಳ್ತಾ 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 ಈ ರೀತಿಯಾಗಿ ನಾವು ಭಕ್ತನಾಗಿರ್ಬೇಕು. ಇದು ಪಡೆದು ಸಂತೋಷವಾಗಿದ್ದಾಗ ಮಾತ್ರ ಆತನೇ ನಿಜವಾದ ಭಕ್ತ. ಆತ ಸೋಂಕಿದ್ದೆಲ್ಲವೂ ಲಿಂಗವಾಗಬೇಕು, ಆತ ಜಗತ್ತನ್ನೇ ಲಿಂಗವೆಂದು ತಿಳಿದುಕೊಳ್ಬೇಕು. ಇದೆಲ್ಲ ಅಳೆದಾಗ ಇಷ್ಟೆಲ್ಲ ಭಾವನೆಗಳನ್ನ ತನ್ನ ಅಳೆದು ಕಿಂಕರತ್ವ ಮೂಡಿದಾಗನೇ ಆತ ಸದ್ಭಕ್ತ ಆಗ್ತಾನೆ. ಇಂಥವನೇನಾದಿದ್ರೆ ಅಂತ ನಾನು ನಮಸ್ಕಾರ ಮಾಡ್ತೇನೆ ಅಂತೇಳಿ ಬಸವಣ್ಣ ಪ್ರಿಯ ಅಂದ್ರೆ ಬಸವಣ್ಣನ ಬಗ್ಗೆ ಅಷ್ಟು ಅಭಿಮಾನ, ಅದಕ್ಕಾಗಿ ಬಸವಣ್ಣ ಪ್ರಿಯ ನಿಕ್ಕಳಂಕ ಸೋಮೇಶ್ವರ ಅಂತ ಆತ ಅಂಕಿತವನ್ನು ಇಟ್ಕೊಳ್ತಾನೆ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನೋಡುವಾಗ ವಿಶೇಷವಾಗಿ ನಮ್ಮ kushtagi ಪರಿಷತ್ ಶರಣರನ್ನು ನೋಡುವಾಗ ಈಶ್ವರನ ಆರಾಧಿಸ್ತಾರೆ ಅಂತಕ್ಕಂಥದ್ದು. ಅಲ್ಲಿ ನಿರ್ಲಜ್ಜೇಶ್ವರ ಇರ್ಬೋದು, ಸೋಮೇಶ್ವರ ಇರ್ಬೋದು. ಮುಂದೆ.